ಯಾಕಂದ್ರೆ ನೀವೆಲ್ಲ ಕಲಿತು ಹೋದ್ಮೇಲೆ ಪಕ್ಷಿಗೆ ರೆಕ್ಕೆ ಬಂದ ಹಾಗೆ ಹಾರಾಡ್ಕೊತ ಹೋಗೋದಲ್ಲ. ನಮಗೆ ವಿದ್ಯೆಯನ್ನು ದಾರಿ ಎರೆದಿರುವಂಥ, ನಮಗೆ ಆಶ್ರಯವನ್ನು ನೀಡಿರುವಂಥ, ನಮಗೆ ಅನ್ನವನ್ನು ನೀಡಿರುವಂಥ ಮಠವನ್ನ, ಗುರುಗಳನ್ನ ಯಾವತ್ತೂ ಮರಿಬಾರ್ದು. ಯಾಕಂದ್ರೆ ವಿದ್ಯೆ ಅದನ್ನು ಬಳಸ್ಕೊತ ಹೋಗ್ಬೋದು, ಆದರೆ ನಾವಿಲ್ಲಿ ಬರದೇ ಹೋತು ಅಂದ್ರೆ ಗರ್ವ ಅನ್ನೋದನ್ನ ನಮ್ಮಲ್ಲಿ ಮನಸ್ಸಿನಲ್ಲಿ ಬರಾಕತ್ತದ. ಯಾಕಂದ್ರೆ ಬಹಳಷ್ಟು ಜನ ದೂರ ದೂರ ಇರ್ಬೋದು. ಸಂತೋಷ್ ಗುರುಜಿ ಅವ್ರು ಹೇಳಿದಾಗೆ ನಿಮ್ಗೇನು ದಿನಾಲೂ ಬಾ ಅನ್ನಂಗಿಲ್ಲ, ತಿಂಗಳುಗಳ ಕಾಲ ಬಾ ಅನ್ನಂಗಿಲ್ಲ, ಪ್ರತಿ ವರ್ಷ ಪ್ರತಿ ವರ್ಷ ಕೇವಲ ಗುರು ಪೂರ್ಣಿಮೆಯ ದಿವಸ. ಯಾಕಂದ್ರೆ ಗುರು ಪೂರ್ಣಿಮೆಯ ದಿವಸ ನಿಮ್ಗೆಲ್ಲ ಗೊತ್ತಿರಲಿ, ಸಂತೋಷ್ ಗುರುಜಿ ಅವ್ರು ಹೇಳಿದ ಹಾಗೆ ಹೇಗೆ ಮೊಬೈಲ್ ಬ್ಯಾಟ್ರಿ ಲೋ ಆದಾಗ ನಾವು ಹೇಗೆ ಚಾರ್ಜ್ ಮಾಡ್ತೀವೋ, ಅವತ್ತಿನ ಒಂದು ದಿವಸ ಗುರುವಿನ ಶಕ್ತಿ ಅಂದ್ರೆ ಅಗಾಧವಾಗಿರ್ತದೆ. ಅವತ್ತು ಬಂದು ನಾವು ವಿದ್ಯೆಯನ್ನ ದಾರಿ ಎರೆದಿರುವಂತ ಗುರುವಿನ ದರ್ಶನವನ್ನು ಪಡ್ಕೊಂಡು ಹೋದ್ರೆ ಮತ್ತೆ ನಾವು ಹೊಸ ರೀಚಾರ್ಜ್ ಮಾಡಿದಂಗೆ. ಯಾಕಂದ್ರೆ ಬಹಳ ಸುಂದರವಾದ ಮಾತುಗಳನ್ನ ಸಂತೋಷ್ ಗುರುಜಿಯವರು ತಮ್ಮ ಮನದಾಳ ಮಾತುಗಳನ್ನ ಹಂಚಿಕೊಂಡ್ರು. ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನ ಅರ್ಪಿಸ್ತಾ, ನಮ್ಮ ಬಸವರಾಜ್ ಹುನ್ನೂರ್ ಅವ್ರು ಹೇಳಿದ್ರು ಮೋದಿಯವರ ಉದಾಹರಣೆಯನ್ನ ಕೊಟ್ಟು. ಯಾಕಂದ್ರೆ ನಿಮ್ಗೆಲ್ಲ ಗೊತ್ತಿರಲಿ, ಮೋದಿ ರೈಲ್ವೆ ಸ್ಟೇಷನ್ದಲ್ಲಿ ಚಾ ಮಾರಿ ದೇಶದ ಪ್ರಧಾನಮಂತ್ರಿ ಆದ್ರೆ, ಶ್ರೀಮಠದ ವ್ಯವಸ್ಥಾಪಕರಾಗಿರುವಂಥ ಅಡವೈನವರು ಚಾ ಪುಡಿಯನ್ನು ಮಾರಿ ಇವತ್ತು ಕಾಡಸಿದ್ದೇಶ್ವರ ಮಠದ ವ್ಯವಸ್ಥಾಪಕರಾಗಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಅಂದ್ರೆ ಅವರು ಮಾಡಿರುವಂತ ಕೆಲಸದಲ್ಲಿ ಅಷ್ಟೇ ನಿಷ್ಠೆಯಿಂದ ಎಲ್ಲೇ ಹೋಗ್ಲಿ, ಯಾವುದೇ ಕಾಯಕ ಕೊಡ್ಲಿ, ಅಷ್ಟೇ ನಿಷ್ಠೆಯಿಂದ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಈಗ ಅವರ ಮಾತುಗಳನ್ನ ನಾವೆಲ್ಲ ಕೇಳೋಣ.
ಎಲ್ಲರಿಗೂ ಗುರುಪೂರ್ಣಿಮೆಯ ಮುಸ್ಸಂಜೆಯ ನಮಸ್ಕಾರಗಳನ್ನು ತಿಳಿಸುತ್ತಾ, ಗುರುಬ್ರಹ್ಮ ಗುರುವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಕ್ಷೇತ್ರದ ಒಡೆಯರಾದ ಭದ್ರಕಾಳಿ ಸಮೇತ ವೀರಭದ್ರೇಶ್ವರರು, ಕಾಡಸಿದ್ದೇಶ್ವರರು ಹಾಗೂ ಸಿದ್ಧಲಿಂಗೇಶ್ವರ ಶಿವಾಚಾರ್ಯ ಸ್ವಾಮೀಜಿಯವರ ಪಾದಗಳಿಗೆ ಹಣೆಮಣಿದು ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಮಲ್ಲಯ್ಯಜ್ಜರಿಗೂ ಹಾಗೂ ನಮ್ಮ ತುಂಗಳದಿಂದ ಆಗಮಿಸಿದಂಥ ಅಪ್ಪ ಮತ್ತು ಅವರ ಪಾದಗಳಿಗೆ ನಮಸ್ಕರಿಸುತ್ತಾ ಹಾಗೂ ಶ್ರೀಶೈಲ ಗುರೂಜಿಯವರು ಒಬ್ಬನ ಅಂದ್ರೆ ತಪ್ಪಾಗ್ತೈತಿ, ಹಾಗೂ ಶ್ರೀಶೈಲ ಗುರೂಜಿ ದಂಪತಿಯವರಿಗೂ ನಮಸ್ಕಾರ ತಿಳಿಸುತ್ತಾ.
ಒಂದು ನಮಸ್ಕಾರ ತಿಳಿಸುತ್ತಾ, ಹಾಗೂ ಸಂತೋಷ್ ಗುರೂಜಿ ಅವರಿಗೆ ಮತ್ತು ಸಂತೋಷ್ ಮಾಮ ಹಾಗೂ ಸಂತೋಷ್ ಮಾಮ ಮತ್ತು ಬಸವರಾಜ ಗುರೂಜಿ ಅವರಿಗೂ ಹಾಗೂ ನಿರೂಪಣೆಯನ್ನು ಅಗದಿ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಬರ್ತಕ್ಕಂಥ ನಮ್ಮ ಮಹಾದೇವ ಲಕ್ಕಪ್ಪಗಳವರಿಗೂ ನಮಸ್ಕರಿಸುತ್ತಾ, ಇದು ಗುರುಪೂರ್ಣಿಮೆಯ ವರ್ಷಕ್ಕೊಂದಿನ ಇರೋದ ಎಲ್ಲರೂ ಹೇಳಿದಂಗೆ, ಅದು ವರ್ಷಕ್ಕೊಂದಿನದಲ್ಲಿ ಸಂತೋಷ್ ಗುರುಜಿ ಹೇಳಿದಂಗೆ ಎಲ್ಲ ವಿದ್ಯಾರ್ಥಿಗಳು ಬಂದು ಇಲ್ಲಿ ಸೇವೆಯನ್ನು ಮಾಡಿ ಹೋಗಬೇಕು, ಬ್ಯಾಟ್ರಿ ಚಾರ್ಜ್ ಮಾಡ್ಕೊಂಡು ಹೋಗೋದಂತೇಳಿ ಸಂತೋಷ್ ಗುರುಜಿ ಅವರು ಹೇಳಿದರು. ಆ ಕಾರಣ ಎಲ್ಲರೂ ಪ್ರತಿ ವರ್ಷ ಈ ಹಾಲ್ನಾಗಲ್ಲ, ಮುಂದಿನ ವರ್ಷ ದೊಡ್ಡ ಹಾಲ್ ಮಾಡ್ತೀವಿ. ಆ ದೊಡ್ಡ ಹಾಲಿಗೆ ಎಲ್ಲರೂ ಬರಬೇಕು, ಚೇಂಜ್ ಮಾಡ್ತೀವಿ. ಅವ್ರು ಹೇಳಿದರು ಇಲ್ಲ ಬರೀ ಇದ ವರ್ಷ ಇದು ಹಾಲ್ನಾಗ ಆಗತ್ತೆ ಅಂತ ಹೇಳಕತ್ತಾರು. ಅದು ಮುಂದಿನ ಸಲ ನಾವು ದೊಡ್ಡ ಹಾಲ್ ಕಟ್ಸಾಕತ್ತೀವಿ, ನೀವೆಲ್ಲರೂ ಬರಬೇಕು ಹಳೆ ವಿದ್ಯಾರ್ಥಿಗಳು. ಮತ್ತು ಈಗ ಹೋಗಿರ್ತಕ್ಕಂಥ ವಿದ್ಯಾರ್ಥಿಗಳು ಅವರೇ ಎಲ್ಲ ಬರಬೇಕು. ಗುರು ಸೇವೆ ಮಾಡಿದ್ರೆ ಏನು ಫಲ ಸಿಗ್ತದೆ ಅನ್ನೋದು ನನ್ನ ಜೀವನದಾಗ ಒಂದು ಉದಾಹರಣೆ ಹೇಳ್ತೀನಿ. ನಾ ಇಲ್ಲೇ ಸೇವೆ ಮಾಡಾಕತ್ತೀನಿ. ನಿಮ್ಮ ಮನೆಗೆ ಜಗದ್ಗುರುಗಳು ಎಷ್ಟು ಜನ ಬಂದಾರ, ಎಷ್ಟು ಸಲ ಬಂದಾರ? ನಾ ಇಲ್ಲೇ ಇದ್ದಾಗ ನಮ್ಮ ಮನೆಗೆ 3 ಮಂದಿ ಜಗದ್ಗುರುಗಳು ಹೋಗಿದ್ದಾರೆ. 3 ಮಂದಿ ಜಗದ್ಗುರು, ಕಾಶಿ ಜಗದ್ಗುರುಗಳು, ದೊಡ್ಡವರು ಸಣ್ಣವರು, ಶ್ರೀಶೈಲ ಜಗದ್ಗುರುಗಳು. ನಾ ಇಲ್ಲೇ ಇದ್ದೀನಿ, ನಮ್ಮ ಊರಿಗೆ ಸುಟ್ಟಿಗೆ ಹೋಗಿ ಅಪ್ಪಾರ ಹಿಂಗೆ ಹೋಗಿ ಬರ್ಬೇಕ್ರಿ, ನಾ ಇಲ್ಲೇ ಇದ್ದೀನಿ ನನ್ನ ಗುಡಿಗೆ ಹೋಗಿ ಪಾದ ಪೂಜೆ ಮಾಡ್ಕೊಂಡು ಬಂದಾರ. ಹಂಗೆ ಗುರು ಸೇವೆ ಮಾಡಿದ್ರೆ ಎಲ್ಲಿ ಏನೂ ಹೋಗಂಗಿಲ್ಲ. ಯಾವತ್ತೂ ಗುರು ಸೇವೆ ಮಾಡ್ಬೇಕು. ನಾ ಬಂದು 30 ವರ್ಷ ಆತಿ ಗುರುಜಿ ಅವ್ರ ಸೇವೆ ಮಾಡ್ಕೊಂತ ಹಂಗೆ ಇದ್ದೀನಿ, ದೊಡ್ಡ ಅಜ್ಜವ್ರ ಸೇವೆ ಮಾಡ್ಕೊಂತ ನಾವು ಅಲ್ಲಿಂದ ಇಲ್ಲಿವರೆಗೂ ಹಂಗೆ ಇದೀವಿ. ಅವಾಗೂ ಮಠ ಹೆಂಗಿತ್ತು, ಈಗ ಮಠ ಹೆಂಗಿತ್ತು, ಮಲ್ಲಯ್ಯಜ್ಜರಿಗೆ ಗೊತ್ತೈತಿ, ನಮಗೆ ಗೊತ್ತೈತಿ, ನಿಮಗೆ ಯಾರಿಗೂ ಗೊತ್ತಿಲ್ಲ. ಮೊನ್ನೆ ಒಬ್ಬ ಬಂದ, ಕಾಕ ನೀವು ಇನ್ನೂ ಇಲ್ಲೇ ಇದ್ದೀರೇನ್ರ ಅಂದವ. ಯಾಕ್ರಿ ಅಂತಂದೆ, ಇಲ್ಪ ನಮ್ಮ ಊರಾಗ ಒಂದು ಮಠ ಐತ್ರಿ, 4 ಮಂದಿ ಚೇಂಜ್ ಆಗ್ಯಾರ ನಿಮ್ಮಂಥವ್ರು, ನೀವು ಇನ್ನೂ ಇಲ್ಲೇ ಇದ್ದೀರೇನ್ರಿ ಅಂತಂದವ. ಇಲ್ಪ ಸೇವಾ ಮಾಡಕತ್ತೀವಿ ಗುರುಗಳ್ದ, ಗುರು ಸೇವಾ ಎಲ್ಲಿ ಮಠ ಇರುತ್ತೆ ಅಲ್ಲಿ ಮಠ ಇರ್ತೀವಿ. ಹಂಗೆ ಆ ಸಂಬಂಧ ಎಲ್ಲರೂ ಸೇವೆ ಮಾಡಿರಿ, ಗುರು ವರ್ಷಕ್ಕೊಂದು ದಿನ ಬರ್ರಿ, ಸೇವೆ ಮಾಡಿರಿ. ಅದ್ರ ಸಂಬಂಧ ಗುರು ಹಿಂದಿರ್ಬೇಕು, ಗುರಿ ಮುಂದೆ ಇರ್ಬೇಕು. ಹಂಗೆ ನಮ್ಮ ಶ್ರೀಶೈಲ ಗುರೂಜಿ ಅವರು ಹೇಳಿದಂಗೆ ಪಾಠಶಾಲೆ ಕರ್ನಾಟಕದೊಳಗೆ ನಂಬರ್ 1 ಆಗೈತೆ ನಮ್ಮ ಪಾಠಶಾಲೆ. ಯಾಕಂದ್ರೆ ಈಗ ಎಲ್ಲರೂ ಕಲ್ಕಲ್ತ್ ಹೋದವರು, ಎಲ್ಲರೂ ಕಲ್ಕಲ್ತ್ ಹೋದವ್ರನ್ನ ಕೇಳ್ತಾರೆ, ಯಡೂರು ಪಾಠಶಾಲೆ ಹೆಂಗೈತಪ್ಪ, ಏ ಭಾರಿ ಚಲೋ ಐತಪ್ಪ. ಹಳೆ ವಿದ್ಯಾರ್ಥಿಗಳಿಂದನ ನಮ್ಮ ಪಾಠಶಾಲೆ ಮತ್ತೆ ಮುಂದೆ ಬರ್ತೈತಿ. ಹಂಗೆ ಎಲ್ಲರೂ ಈಗೇನು ಕಲ್ತು ಹೋಗಿರಲ್ಲ, 3-3 ವರ್ಷ ಇದನ್ನ ಮಾಡ್ರಿ, ಪೂರ್ಣ ಮಾಡ್ರಿ. ಅರ್ಧ ಮಾಡ್ಕೊಂಡು ಯಾರೂ ಹೋಗ್ಬೇಡ್ರಿ. ಒಬ್ಬೊಬ್ರು ಅರ್ಧ ಮಾಡ್ಕೊಂಡು ಹೋಗ್ತಾರ, ಅರ್ಧ ಮಾಡ್ಕೊಂಡು ಮತ್ತೆ ಹೊಳ್ಳಿ ಬರ್ತಾರೆ, ಅವ್ರಿಗೆ ಇದು ಸಿಗಂಗಿಲ್ಲ. ಮೊದಲ ಒಮ್ಮೆ ಸಿಗ್ಬೇಕಾದ್ರನ ಪಾಳೆ ಹಚ್ಚಿರ್ತಾರೆ. ಅದಕ್ಕೆ ಎಲ್ಲರೂ 3 ವರ್ಷ ಕಂಪಲ್ಸರಿ ಗುರುಜಿ ಹೇಳಿದಂಗೆ 3 ವರ್ಷ ಆಗಲಿ, ನಿಮ್ಗೆ ಇನ್ನೂ ಹೆಚ್ಚಿಗೆ ಬೇಕಾದ್ರೆ ಮತ್ತೊಂದು ವರ್ಷ ಇದ್ದು ಪೂರ್ಣ ಪರ್ಫೆಕ್ಟ್ ಆಗಿ ಹೋಗ್ರಿ. ಯಾಕಂದ್ರೆ ನಿಮ್ಮಿಂದ ಒಂದೊಂದು ಊರು ಹಳ್ಳಿ ಉದ್ಧಾರ ಆಗ್ತಾವೆ. ನೀವು ಚಂದಾಗಿ ಪೂಜಾ ಪುನಸ್ಕಾರ ಮಾಡಿದ್ರೆ ನಿಮ್ಮನ್ನು ಕರೀತಾರೆ. ಹಂಗಂಥೇಳಿ ಈಗ ಮೊದಲಿನಂಗೆ ಯಾರೂ ಒಂದೊಂದು ಊರಾಗ ಸ್ವಾಮಿಗಳೇ ಇಲ್ಲ, ಯಾವ್ದಕ್ಕೆ ಯಾವ ಮಂತ್ರ ಅಂತ ಅಂತಾರ ಅನ್ನೋದು ಗೊತ್ತಿಲ್ಲ. ಅದಕ್ಕೆ ನಮ್ಮಲ್ಲಿ ಪಾಠಶಾಲೆಗೆ ಬಂದು Shrishail Guruji ಅವ್ರು ಹೇಳಿದಂಗೆ ಅಚ್ಚುಕಟ್ಟಾಗಿ ಕಲ್ಕೊಂಡು ನಿಮ್ಮ ನಿಮ್ಮ ಊರಿಗೆ ನೀವು ಹೋಗ್ಬೇಕು. ಅದ್ರ ಸಂಬಂಧ ಗುರುಪೂರ್ಣಿಮೆಯ ದಿವಸ ಎಲ್ಲರೂ ಮುಂದಿನ ಸಲ ಎಲ್ಲರೂ ಬರ್ತೀರಲ್ಲ, ದೊಡ್ಡ ಹಾಲ್ ಮಾಡಕತ್ತೀವಿ ನಿಮ್ಗೆ ಅಂತೇಳಿ ಎಲ್ಲರೂ ಮತ್ತೆ ನಿಮ್ಗೆ ಯಾರು ಕರ್ಕೊಂಡ್ ಬರ್ರಿ. ಅದ್ರ ಸಂಬಂಧ ಮತ್ತೊಮ್ಮೆ ಗುರುಪೂರ್ಣಿಮೆಯ ನಮಸ್ಕಾರವನ್ನು ತಿಳಿಸುತ್ತಾ ನನ್ನ ಎರಡು ಮಾತುಗಳನ್ನು Shrishail Guruji ಅವ್ರ ಪಾದಕ್ಕೆ ಅರ್ಪಣೆ ಮಾಡ್ತೀನಿ.